ಈಗಾಗಲೇ ಸಾಕಷ್ಟು ಜನರು ಹನುಮಾನ್ ಚಾಲಿಸವನ್ನ ಓದ್ತಾ ಇರ್ತಾರೆ. ಇನ್ನು ಕೆಲವರು ಹನುಮಾನ್ ಚಾಲಿಸವನ್ನ ಓದಿದ್ರು ಕೂಡ ಅದರಿಂದ ಏನು ಪ್ರಯೋಜನ ಅಂತ ಗೊತ್ತಿರೋದಿಲ್ಲ. ಹನುಮಾನ್ ಚಾಲಿಸವನ್ನ ಓದೋದಕ್ಕೆ ಕೇವಲ ಹತ್ತು ನಿಮಿಷ ಸಾಕು. ನಲವತ್ತು ದ್ವಿಪದಿಗಳ ಭಕ್ತಿ ಪ್ರಧಾನ ಹಾಡು ಹನುಮಾನ್ ಚಾಲಿಸ. ಹಾಗಾದ್ರೆ ಹನುಮಾನ್ ಚಾಲಿಸವನ್ನ ಯಾರು ಬರೆದ್ರು? ಹನುಮಾನ್ ಚಾಲಿಸವನ್ನ ತುಳಸಿದಾಸರು ಹದಿನೇಳನೇ ಶತಮಾನದಲ್ಲಿ ಬರೆದ್ರು ಅಂತ ನಂಬಿಕೆ ಇದೆ. ವಾಲ್ಮೀಕಿಯ ಪ್ರತಿರೂಪ ತುಳಸಿದಾಸರು ಅಂತ ಕೂಡ ಹೇಳಲಾಗತ್ತೆ. ಹನುಮಾನ್ ಚಾಲಿಸವನ್ನ ಓದೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ? ಶನಿಯ ದುಷ್ಪರಿಣಾಮವನ್ನ ಕಡಿಮೆ ಮಾಡತ್ತಂತೆ. ಶನಿಗ್ರಹ ಏನಿದೆ ಅದರ ಅಧಿಪತಿ ಭಗವಾನ್ shanidev ರು ಅಂತ ಹೇಳ್ತಾರೆ. ದಂತಕಥೆಯಲ್ಲಿ ಇದು ಉಲ್ಲೇಖ ಆಗಿದೆ. ಇಡೀ ಬ್ರಹ್ಮಾಂಡ ಏನಿದೆ ಅದು ಶನಿ ನೋಡಿ ಹೆದರುತ್ತೆ. ಆದ್ರೆ ಶನಿಯು ಹನುಮಂತನ ನೋಡಿ ಹೆದರ್ತಾನಂತೆ. ಹಾಗಾಗಿ ನಮಗೇನಾದ್ರೂ ಶನಿ ದೋಷ ಇದ್ರೆ ಅದರಿಂದ ಮುಕ್ತಿ ಹೊಂದೋದಿಕ್ಕೆ ಹನುಮಾನ್ ಚಾಲಿಸವನ್ನ ಓದ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ಸಾಡೆ ಸಾತಿ ದೋಷ ಅಂತ ಹಲವರು ಕೇಳಿರ್ಬೋದು. ನಮ್ಮ ಜಾತಕವನ್ನ ತೋರಿಸಿದಾಗ ಸಾಡೆ ಸಾತಿ ನಡೀತಿದೆ ಅಂತ ಭವಿಷ್ಯ ಹೇಳೋರು ಹೇಳ್ತಾರೆ. ಈ ಸಾಡೆ ಸಾತಿ ಆದವರು ತುಂಬಾ ಅನ್ವಯಿಸ್ತಾರೆ, ಅವರಿಗೆ ತುಂಬಾ ಮಾನಸಿಕ ಕಿರಿಕಿರಿ ಇರುತ್ತೆ, ಯಾವ ಕೆಲಸಗಳು ಆಗಲ್ಲ, ಜೀವನನೇ ಸಾಕು ಅನ್ನೋಷ್ಟ್ರ ಮಟ್ಟಿಗೆ ಅವ್ರು ರೋಸಿ ಹೋಗ್ತಾರೆ ಅಂತ ಹೇಳ್ತಾರೆ. ಈ ಸಾಡೆ ಸಾತಿ ಶನಿ ದೋಷ ಏನಿದೆ ಇದು ಮುಕ್ತಿ ಆಗ್ಬೇಕು, ಇದರಿಂದ ಪರಿಹಾರ ಸಿಗ್ಬೇಕು ಅಂತಂದ್ರೆ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ಜೊತೆಗೆ ಜಾತಕದಲ್ಲಿ ಕೆಲವ್ರು ಹೇಳ್ಬೋದು, ನಿಮ್ಗೆ ಜಾತಕದಲ್ಲಿ ಶನಿ ದೋಷ ಇದೆ, ಇದರಿಂದಾನೇ ನಿಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾರೆ. ಇದರ ನಿವಾರಣೆ ಆಗ್ಬೇಕು ಅಂತಂದ್ರೂ ಕೂಡ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ಕೆಲವೊಮ್ಮೆ ಏನಾಗುತ್ತೆ, ದುಷ್ಟಶಕ್ತಿಗಳು ನಮ್ಗೆ ಗೊತ್ತೋ ಗೊತ್ತಿಲ್ದೋ ಪೀಡೆಯನ್ನ ಕೊಡ್ತಾ ಇರುತ್ತೆ. ನಮ್ಮ ಪೂರ್ವಜರಿಗೆ ಎಷ್ಟೋ ಜನರಿಗೆ ಮೋಕ್ಷ ಅನ್ನೋದು ಸಿಕ್ಕಿರಲ್ಲ, ಅವರು ಕೂಡ ಮೋಕ್ಷಕ್ಕೋಸ್ಕರ ನಮಗ್ ತೊಂದರೆ ಕೊಡ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಈ ಶಕ್ತಿಗಳ ಒಂದು ನಾಶ ಮಾಡೋದಿಕ್ಕೆ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ಜೊತೆಗೆ ನೀವು ರಾತ್ರಿ ಮಲಗಿದಾಗ ಏನೇನೋ ಕೆಟ್ಟ ಕನ್ಸ್ ಕೆಟ್ಟ ಕೆಟ್ಟ ಕನ್ಸುಗಳೆಲ್ಲ ಬೀಳ್ತಿರುತ್ತಲ್ವಾ, ಈ ಕನಸುಗಳು ನಿವಾರಣೆ ಆಗ್ಬೇಕು ಅಂತ ಅಂದ್ರೂ ಕೂಡ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ರಾತ್ರಿ ಮಲಗೋಕ್ಕಿಂತ ಮುಂಚೆ ದಿಂಬಿನ ಕೆಳಗಡೆ ಹನುಮಾನ್ ಚಾಲಿಸ ಇಟ್ಕೊಂಡು ಮಲಗ್ಬೇಕು ಅಂತ ಹೇಳ್ತಾರೆ. ಈ ರೀತಿ ಮಲಗಿದ್ರೆ ನಮ್ಗೆ ಭಯಾನಕ ಕನ್ಸೇನಿದೆ ಅದು ಬೀಳಲ್ಲ ಅಂತ ಹೇಳ್ತಾರೆ. ಜೊತೆಗೆ ಕೆಲವೊಂದು ಆಲೋಚನೆಗಳು ನಮಗೆ ಭಯ ಹುಟ್ಟಿಸ್ತಾ ಇರುತ್ತೆ, ಏನೇನೋ ನಾನ್ಸೆನ್ಸ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, ಅದು ಕೂಡ ಆಗಲ್ಲ ಅಂತ ಹೇಳ್ತಾರೆ. ನಾವ್ ಯಾವ್ದೋ ಒಂದ್ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಆ ಕೆಲಸ ಎಲ್ಲ ಒಂಥರ ಅಡೆತಡೆ ಬರ್ತಾ ಇರುತ್ತೆ, ಯಾವ ಕೆಲಸನೂ ಸರಿಯಾಗಿ ಆಗದೇ ಇಲ್ಲ, ಒಂದು ಸುಸೂತ್ರವಾಗಿ ನಡೆಯಲ್ಲ, ಏನೋ ಸಮಸ್ಯೆ ಆಗ್ತಾ ಇದೆ ಅಂತ ಕೆಲವ್ರು ಹೇಳಿದ್ನ ನೀವು ಕೇಳಬಹುದು. ಈ ಅಡೆತಡೆಗಳೆಲ್ಲ ನಿವಾರಣೆ ಮಾಡೋದಕ್ಕೂ ಕೂಡ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ಈ ರೀತಿ ಹನುಮಾನ್ ಚಾಲಿಸವನ್ನ ಓದಿದ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ನೀವು ನೋಡಿ, ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಕೆಲವೊಂದು ವಿಚಾರಗಳು ಅದು ಅಷ್ಟೊಂದು ಇಂಪಾರ್ಟೆಂಟ್ ಆಗಿರಲ್ಲ, ಆದ್ರೂ ಕೂಡ ನಮಗದು ಟೆನ್ಷನ್ ಕೊಡ್ತಾ ಇರತ್ತೆ, ಕಿರಿಕಿರಿ ಅನ್ಸ್ತಿರತ್ತೆ.
ಪ್ರತಿಯೊಂದು ವಿಚಾರಕ್ಕೂ ನಾವು ಸಿಟ್ಟು ಮಾಡ್ಕೋತಾ ಇರ್ತೀವಿ. ಆದ್ರೆ ಹನುಮಾನ್ ಚಾಲಿಸವನ್ನ ನಾವು ಡೈಲಿ ಓದೋಕ್ ಶುರು ಮಾಡಿದ್ರೆ ಈ ರೀತಿ ಪ್ರಾಬ್ಲಮ್ಸ್ ಬರಲ್ವಂತೆ, ನಮ್ಮ ಡೇ ಫುಲ್ ಆರಾಮಿರುತ್ತೆ ಅಂತ ಹೇಳ್ತಾರೆ. ನಮಗೆ ಗೊತ್ತೋ ಗೊತ್ತಿಲ್ಲದೆ ನಾವು ಪಾಪ ಮಾಡಿರ್ತೀವಿ. ಈ ಪಾಪಗಳಿಂದನೇ ನಮಗೆ ಒಂದಷ್ಟು ಸಮಸ್ಯೆಗಳಾಗತ್ತೆ ಅಂತ ಹೇಳ್ತಾರೆ. ಅಂದ್ರೆ ಹೋದ ಜನ್ಮದಲ್ಲಿ ಒಂದಷ್ಟು ಪಾಪ ಮಾಡಿರ್ತೀವಿ, ಅದಕ್ಕೆ ನಮ್ ಲೈಫ್ ಈ ತರ ಇದೆ ಅಂತಾನು ಹೇಳ್ತಾರೆ. ಜೊತೆಗೆ ಈ ಜನ್ಮದಲ್ಲೂ ಕೂಡ ಒಂದಷ್ಟು ಪಾಪ ಮಾಡ್ತಾ ಇರ್ತೀವಿ. ಸೊ ಈ ಎರಡೂ ಜನ್ಮಗಳ ಪಾಪ ನಿವಾರಣೆ ಆಗ್ಬೇಕು ಅಂತಂದ್ರೆ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ಪ್ರತಿಯೊಂದು ಮನುಷ್ಯನಿಗೂ ಆಸೆ ಇರತ್ತೆ. ಒಬ್ಬನಿಗೆ ಮೋಕ್ಷ ಸಿಗ್ಬೇಕು ಅಂತ ಆಸೆ ಇದ್ರೆ ಇನ್ನೊಬ್ನಿಗೆ ಇನ್ನೊಂದು ಆಸೆ, ಕಾರ್ ತಗೋಬೇಕು ಅಂತಿರ್ಬೋದು, ಮನೆ ತಗೋಬೇಕು ಅಂತಿರ್ಬೋದು, ಒಳ್ಳೆ ಜಾಬ್ ಬೇಕು ಅಂತಿರ್ಬೋದು, ಅಥವಾ ಇದೇ ಹುಡುಗಿನೋ ಇದೇ ಹುಡುಗನೋ ಮದುವೆ ಆಗ್ಬೇಕು ಅಂತಿರ್ಬೋದು. ಹೀಗೆ ಒಬ್ಬೊಬ್ರಿಗೆ ಒಂದೊಂದ್ ತರ ಆಸೆ ಇರುತ್ತೆ. ಈ ಆಸೆಗಳೆಲ್ಲ ನೆರವೇರ್ಬೇಕು ಅಂತಂದ್ರೆ ಹನುಮಾನ್ ಚಾಲಿಸವನ್ನ ಓದ್ಬೇಕಂತೆ. ಕೆಲವರಿಗೆ ದೈವಿಕ ಆಧ್ಯಾತ್ಮಿಕ ಜ್ಞಾನ ಅನ್ನೋದು ಬೇಕಿರುತ್ತೆ. ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋದ್ವಿ ಅಂತಂದ್ರೆ ನಮಗೆ ಮುಂದೆ ಏನಾಗತ್ತೆ ಅನ್ನೋದು ಗೊತ್ತಾಗ್ಬೋದು. ಜೊತೆಗೆ ನಾವು ಹೋಗ್ತಿರೋದು ದಾರಿ ಸರಿ ಇದೆ ಸರಿ ಇಲ್ಲ ಅಂತನೂ ಅನ್ಸಿರ್ಬೋದು. ಈ ಒಂದು ಆಧ್ಯಾತ್ಮಿಕ ಜ್ಞಾನವನ್ನ ಪಡೆಯೋದಿಕ್ಕೆ ನಾವು ಹನುಮಾನ್ ಚಾಲಿಸವನ್ನ ಓದ್ಬೇಕು ಅಂತ ಹೇಳ್ತಾರೆ. ಹನುಮಾನ್ ಚಾಲಿಸವನ್ನ ನಾವು ಓದೋದ್ರಿಂದ ಡೇ ಪೂರ್ತಿ ತುಂಬಾ ಆಕ್ಟಿವ್ ಆಗಿರ್ತೀವಿ. ನಮ್ಮಲ್ಲಿರೋ ಒಂದು ಸೋಮಾರಿ ಬುದ್ಧಿ ಏನಿರುತ್ತೆ ಅದೆಲ್ಲ ನಿವಾರಣೆ ಆಗತ್ತೆ. ಆಮೇಲೆ ತಲೆನೋವು ಬರಲ್ಲ, ನಿದ್ದೆ ಇರಲ್ಲ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ. ಬಟ್ ನಿದ್ದೆ ಬರುತ್ತೆ, ಆತಂಕ ಏನಿರುತ್ತೆ, ಡಿಪ್ರೆಷನ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಪಾಸಿಟಿವ್ ವೈಬ್ ಬರುತ್ತೆ. ಪಾಸಿಟಿವ್ ವೈಬ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಬಹುತೇಕ ಎಲ್ಲರೂ ಹೇಳ್ತಿರ್ತಾರೆ, ಏನೇ ಆಗ್ಲಿ ನೀವು ಪಾಸಿಟಿವ್ ಆಗಿರ್ಬೇಕು, ಪಾಸಿಟಿವ್ ಥಿಂಕ್ ಮಾಡ್ಬೇಕು ಅಂತ ಹೇಳ್ತಾರೆ. ಈ ಪಾಸಿಟಿವ್ ಥಿಂಕ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಈ ಪಾಸಿಟಿವ್ ವೈಬ್ ಬರೋದಿಕ್ಕೆ ಹನುಮಾನ್ ಚಾಲಿಸಾ ತುಂಬಾ ಹೆಲ್ಪ್ ಮಾಡತ್ತಂತೆ. ಕೆಲವೊಮ್ಮೆ ಏನಾಗತ್ತೆ, ಕೆಟ್ಟ ಜನರ ಸಹವಾಸ ಮಾಡ್ತಾ ಇರ್ತೀವಿ, ಕೆಟ್ಟದ್ದು ಅಂತ ಗೊತ್ತಿದ್ರು ಕೂಡ ನಮ್ಗೆ ಅಲ್ಲಿಂದ ದೂರ ಹೊರಕ್ಕೆ ಆಗಲ್ಲ. ಈಗ ಈ ಒಂದು ಮಂತ್ರ ಪಠಣವನ್ನ ಮಾಡೋದ್ರಿಂದ ಕೆಟ್ಟ ಜನರ ಸಹವಾಸವನ್ನ ಬಿಡೋದಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ನಾವು ಇನ್ಯಾರ್ದೋ ಗುಲಾಮರ ಕೆಲಸ ಮಾಡ್ಬೇಕು ಅಂತಿಲ್ಲ, ಅದರಿಂದ ಕೂಡ ನಿವಾರಣೆ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಈ ಒಂದು ಮಂತ್ರ ಪಠಣೆ ಮಾಡೋದ್ರಿಂದ ನಮ್ಮಲ್ಲಿರುವ ನೆಗೆಟಿವ್ ವೈಬ್ಸ್ ಹೋಗುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ, ಏನೇ ಮಾಡಿದ್ರು ಇದಾಗಲ್ಲ, ನಮ್ಮ ಹತ್ರ ಸಾಧ್ಯ ಇಲ್ಲ, ಇದೇ ತರ ನೆಗೆಟಿವ್ ಥಿಂಕ್ ಮಾಡ್ತಾನೆ ಇರ್ತಾರೆ. ಬಟ್ ಈ ಮಂತ್ರ ಓದೋದ್ರಿಂದ ನೆಗೆಟಿವ್ ವೈಬ್ಸ್ ಹೋಗುತ್ತಂತೆ, ದುಷ್ಟಶಕ್ತಿನೂ ನಮ್ ಕಡೆ ಸುಳಿಯೋದೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಹನುಮನ ಫೋಟೋವನ್ನ ಇಡ್ಬೇಕು ಅಂತ ಹೇಳ್ತಾರೆ. ಇನ್ ನೋಡಕ್ ಚೆನ್ನಾಗಿರ್ಬೇಕು ಅಂತ ಅಲ್ಲ, ಇದ್ರನ್ನ ಇಟ್ಟೋ ಇಟ್ಕೊಳ್ಳೋದ್ರಿಂದ ನಾವು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ನಮ್ಮ ಒಂದು ಟ್ರಾವೆಲ್ ಮಾಡುವಾಗ ಸಮಸ್ಯೆಗಳೇ ಬರಲ್ಲ, ಏನೇ ಅಡೆತಡೆ ಇದ್ರೂ ಅದು ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ, ಹನುಮಾನ್ ಚಾಲಿಸಾ ಓದೋದ್ರಿಂದ ಎಷ್ಟು ಪ್ರಯೋಜನ ಇದೆ ಅಂತ. ಸೊ ನೀವು ಹನುಮಾನ್ ಚಾಲಿಸವನ್ನ ಓದಿ, ಓದೋದಕ್ಕೆ ಬರೀ ಹತ್ತು ನಿಮಿಷ ಸಾಕು. ಇದರಿಂದ ಇಷ್ಟೆಲ್ಲ ಪ್ರಯೋಜನ ಇದೆ ಅಂತ ಅಂದಮೇಲೆ ಓದ್ಲೇಬೇಕಲ್ವಾ? ಏನ್ ಹೇಳ್ತೀರಾ?